ನೋಡಿ ಫ್ರೆಂಡ್, ನಡಿಯೋಕ್ಕಾಗದೇ ಇರೋರ್ನ ಬಂದ್ಬಿಟ್ಟು ಸೈಕಲಲ್ಲಿ ಕರ್ಕೊಂಡು ಹೋಗ್ತಾರೆ ಇಲ್ಲಿ. ವಯಸ್ಸಾದವ್ರಿಗೆ ತುಂಬ ಏನಾದರೂ ಅಕಸ್ಮಾತ್ ನಡಿಯೋಕೆ ಏನಾರು ಆಗಲ್ಲ ಅಂದವ್ರಿಗೆ ಬಂದು ಸೈಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ಓಲಾ ಈ ಥರ ಎಲ್ಲ ಕ್ಯಾಬ್ಗಳೆಲ್ಲ ಇದೆ, ಏನು ತೊಂದರೆ ಏನಿಲ್ಲ, ಬರ್ಬೋದು. ಏನು ಅವು ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತ ಹೇಳ್ತಾರಲ್ವ, ಆರಾಮಾಗಿ ಹೋಗಿ ಬರ್ಬೋದು. ಬಿಟ್ಟಿದ್ದಾರೆ. ನೀವಾಗೇನು ನೋಡ್ತಾ ಇದ್ದೀರಾ, ಅಲ್ಲಿ ಇಬ್ಬರು ಬಾಬಾಗಳು ಕೂತಿದ್ದಾರೆ, ಭಂಗಿ ಸೇದಕ್ಕೆ ರೆಡಿ ಮಾಡ್ಕೊತಿದ್ದಾರೆ ಅವರು. ಪಾಪ ಇಲ್ಲಿ ಸೈಕಲ್ ಸವಾರಗಳಿದ್ದಾರೆ ನೋಡಿ, ತುಂಬ ಕಷ್ಟಪಡ್ತಾರೆ ನೋಡಿ, ಹೆಂಗೆ ತುಳ್ಕೊಂಡು ಹೋಗ್ತಿದ್ದಾರೆ ಒಬ್ಬರು. ಒಬ್ಬರು ನೋಡಿ ಅವರು ಕಾಯ್ಕೊಂಡು ನಿಂತಿದ್ದಾರೆ, ಆದರೆ ಅವರು ಒಬ್ಬರು ಮಾತ್ರ ನಿಂತ್ಕೊಂಡಿದ್ದಾರೆ, ಇವ್ರು ಬಂದು ಇನ್ನೂ ಕಾಯ್ತಾ ಇದ್ದಾರೆ, ಇನ್ನೂ ಇಬ್ಬರು ಬಂದು ಕುತ್ಕೊತಾ ಇದ್ದಾರೆ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ತ್ರಿವೇಣಿ ಸಂಗಮ. ಅಲ್ಲಲ್ಲೇ ಬೋಟಿಂಗ್ ಹೋಗಿ ಹೋಗಿ ಬರ್ತಾ ಇದ್ದಾರೆ ಜನ. ನೀಟ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಬೋಟಿಂಗ್ ಹೋಗೋ ಜಾಗ. ಇದು ಸ್ಕಿಡ್ ಆಗಬಾರ್ದು ಅಂದ್ಬಿಟ್ಟು ಅಲ್ಲಲ್ಲೇ ಹುಲ್ಲೆಲ್ಲ ಹಾಕಿದ್ದಾರೆ, ಕುತ್ಕೋಬೋದು. ತುಂಬ ಮನೆ ಒದ್ದೆಗಳಾಗುತ್ತಲ್ಲ, ಅದಕ್ಕೋಸ್ಕರ ಮನೆ ಲೇಡೀಸ್ಗಳಿಗೆ ಅಲ್ಲಲ್ಲೇ Dress Change ಮಾಡ್ಕೊಳ್ಳೋಕೆ ಎಷ್ಟು ಅನುಕೂಲ ಮಾಡಿದ್ದಾರೆ ಅಂದರೆ ಚೆನ್ನಾಗಿ ಮಾಡಿದ್ದಾರೆ. ಲೇಡೀಸ್ಗಳು Dress Change ಮಾಡೋಕ್ಕೆ ತುಂಬ ಅನುಕೂಲ ಮಾಡಿದ್ದಾರೆ ಇಲ್ಲಿ.